ಹಾಯ್, ಹಲೋ, ನಮಸ್ತೆ. Pushpa Bhat Kitchenಗೆ ಸ್ವಾಗತ. ಇವತ್ತು ಅಲಸಂಡೆ ಪಲ್ಯ ಮಾಡೋಣ. ಫ್ರೆಶ್ ಆದ ಚೆನ್ನಾಗಿರೋ ಅಲಸಂಡೆ ತಗೊಳ್ಳೋದು, ಅದರ ತುದಿನ ಸ್ವಲ್ಪ ತೆಕ್ಕೊಳ್ಳೋದು, ಇದೇ ಥರ ನೋಡಿ ಇಲ್ಲಿ ತೋರಿಸಿದ್ದೀನಿ. ಆಮೇಲೆ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೋಡಿ ತುದಿ ಈ ಥರ ತೆಗಿಬೇಕು. ಸ್ವಲ್ಪ ಗಟ್ಟಿಯಾಗಿರುತ್ತೆ, ಚೆನ್ನಾಗಿರೋದಿಲ್ಲ ಅಷ್ಟು. ಅದನ್ನು ತುದಿ ತುದಿನ ತೆಗಿಬೇಕು. ಹಾಗೆಯೇ ಸ್ವಲ್ಪ ತೆಗೆದಿಟ್ಟರೆ ನೋಡಿ ಇಲ್ಲಿ ತೋರಿಸಿದ್ದೀನಿ, ಆ ಥರ ತಗೊಳ್ಳೋದು. ಆಮೇಲೆ ಚೆನ್ನಾಗಿ ವಾಶ್ ಮಾಡಿ ಸಣ್ಣಕ್ಕೆ ಹೆಚ್ಕೊಳ್ಳೋದು. ಫ್ರೆಂಡ್ಸ್, Pushpa Bhat Kitchenಗೆ ಸಬ್ಸ್ಕ್ರೈಬ್ ಆಗೋದವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಈಗ ಈ ಅಲಸಂದೆನ ನೋಡಿ ಈ ಥರ ಚಿಕ್ಕಕ್ಕೆ ಹೆಚ್ಕೊಳ್ಳೋದು. ನೋಡಿ, ಇದನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಕುಕ್ಕರಲ್ಲಿ ಸ್ವಲ್ಪ ಅರಶಿನ, ಒಂದೆರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ನೀರು ಇಷ್ಟೇ ಹಾಕಿ ಬೇಯಿಸ್ಕೋಬೇಕು. ಬೇಯಿಸೋದಂದರೆ ತುಂಬ ಬೇಯಿಸಬಾರ್ದು. ಇದನ್ನು ಒಂದು 2 ನಿಮಿಷ ಇಟ್ಕೊಂಡ್ರೆ ಸಾಕು. ಒಂದೇ ಒಂದು ವೀಸಲ್ ಹೊಡೆಸಿದ್ರು, ಅದಕ್ಕೂ ಮೊದಲು ತೆಗೆದ್ರೂ ಪರವಾಗಿಲ್ಲ, ಆಯಿತಾ. ಇದನ್ನು ತುಂಬ ಹೊತ್ತು ಬೇಯಿಸೋದಂತೂ ಅಗತ್ಯನೇ ಇಲ್ಲ, ಬೇಗ ತೆಗಿಬೋದು. ಹದವಾಗಿ ಬೇಯುತ್ತೆ ನೋಡಿ. ಇಷ್ಟು ಬೇಯಿಸಿ ಈಗ ಒಗ್ಗರಣೆ ಮಾಡ್ಕೊಳ್ಳೋದು. ಇಷ್ಟೇ ಇರೋದು ನೋಡಿ. ಒಗ್ಗರಣೆ ಇಟ್ಕೊಳ್ಳೋದು ಇನ್ನೊಂದು ಬದಿಲಿ ಬಾಣಲಿಲಿ. ಹಾಗೆಯೇ ಸಾಸಿವೆ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ ಬೇಕಿದ್ರೆ ಅದು, ಹಾಗೆಯೇ ಕರಿಬೇವು ಹಾಕಿ ಇದನ್ನು ನೋಡಿ ಬೇಯಿಸಿದ ಅಲಸಂದೆನ ಬಾಣಲೆಗೆ ಹಾಕೋದು. ಹಾಗೆ ಸ್ವಲ್ಪ ಒಂದು ಸಲ ಕೈ ಆಡಿಸ್ಬಿಟ್ಟು ಉಪ್ಪು, ಹಾಗೆಯೇ ಚೂರು ಬೆಲ್ಲ. ಈಗ ಗ್ರೀನ್ ಬೇಕಂತ ಇರೋರು, ಹುಳಿ ಬೇಕಂತಿದ್ದವರು ಬೇಯಿಸುವಾಗ ಒಂದು ಸ್ವಲ್ಪ ಸಕ್ಕರೆ ಹಾಕೋಬೋದು. ನಾನಿಲ್ಲಿ ಬೆಲ್ಲ ಹಾಕಿದ್ದೀನಿ, ಅದು ಕೂಡ ಆಪ್ಷನಲ್ಲ, ಬೆಲ್ಲ ತುಂಬ ಬೇಕಂತಿಲ್ಲ, ಸ್ವಲ್ಪ ಸ್ವಲ್ಪ ಟೇಸ್ಟಿಗಷ್ಟೇ, ಬೇಡ ಅಂದರೆ ಬಿಟ್ಬಿಡ್ಬೋದು. ಹಾಗೆಯೇ ಇಲ್ಲಿ ಕೆಂಪು ಮೆಣಸಿನ ಪುಡಿ, ಅಚ್ಚ ಖಾರದ ಪುಡಿ ಅಥವಾ ಸಾರಿನ ಪುಡಿ, ನಾನಿಲ್ಲಿ ಸಾರಿನ ಪುಡಿ ಹಾಕಿದ್ದೀನಿ. ಸಾರಿನ ಪುಡಿ ಅಥವಾ ಕೆಂಪು ಮೆಣಸಿನ ಪುಡಿನೂ ಹಾಕೋಬೋದು. ಇಷ್ಟು ಹಾಕಿ ತೆಂಗಿನ ತುರಿ, ತೆಂಗಿನ ತುರಿ ಅಂತೂ ಮಸ್ಟ್ ಇದಕ್ಕೆ. ಸ್ವಲ್ಪ ಹೀಗೆ ಕೈ ಆಡಿಸ್ಬಿಟ್ಟು ಉಪ್ಪೆಲ್ಲ ಸ್ವಲ್ಪ ಹಿಡಿದ ಮೇಲೆ ಅಷ್ಟೇ ಬೇಗ ಜಟ್ಪಟ್ ಆಗಿಬಿಡುತ್ತೆ. ತೆಂಗಿನ ತುರಿ ಹಾಕಿ ಒಂದು ಸಲ ಕೈ ಆಡಿಸ್ಕೊಂಡ್ರೆ ಸಾಕು. ಒಂದು ಸೌಟಲ್ಲಿ ಈ ಥರ ಮಾಡ್ಕೊಳ್ಳಿ. ಆಯಿತು ನೋಡಿ ಪಲ್ಯ. ಇದು ಅನ್ನಕ್ಕೆ, ಅನ್ನ ತುಪ್ಪ ಪಲ್ಯ ಹೀಗೆ ಚೆನ್ನಾಗಿರುತ್ತೆ. ಸಾರು ಜೊತೆನೂ ಚೆನ್ನಾಗಿರುತ್ತೆ. ಸಾರು ಪಲ್ಯ ಇದ್ದರೆ ಸಾಕು, ಹಪ್ಪಳ ಇದ್ದರೆ ಚೆನ್ನಾಗಿ ಊಟ ಮಾಡ್ಬೋದು. ತುಂಬ ಹೆಲ್ದಿ ಕೂಡ. ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆಯೇ ಇದನ್ನು ಚಪಾತಿಗೂ ರೊಟ್ಟಿಗೂ ಯಾವುದಕ್ಕೂ ಮ್ಯಾಚ್ ಆಗುತ್ತೆ. ಮಾಡಿ. ಆರೋಗ್ಯಕರ ಅಡುಗೆಯೊಂದಿಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.